OM SHANTI. ಇಂದಿನ ಮುರಳಿಯ ದಿನಾಂಕ 11-10-2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ಎಲ್ಲರಿಗೆ ಸ್ಥಿರವಾದ ಸುಖ ಶಾಂತಿಯ ಮಾರ್ಗವನ್ನು ತಿಳಿಸುವುದು ನಿಮ್ಮ ಕರ್ತವ್ಯವಾಗಿದೆ. ಶಾಂತಿಯಲ್ಲಿರಿ ಮತ್ತು ಶಾಂತಿಯ ಕಾಣಿಕೆ ಕೊಡಿ. ಪ್ರಶ್ನೆ: ಯಾವ ಗುಹ್ಯ ರಹಸ್ಯವನ್ನು ತಿಳಿದುಕೊಳ್ಳಲು ಬೇಹದ್ದಿನ ತಂದೆಯು ಬೇಹದ್ದಿನ ಬುದ್ಧಿಯು ಬೇಕು? ಯಾವ ಗುಹ್ಯ ರಹಸ್ಯವನ್ನು ತಿಳಿದುಕೊಳ್ಳಲು ಬೇಹದ್ದಿನ ಬುದ್ಧಿಯು ಬೇಕು? ಉತ್ತರ: ನಾಟಕದ ಯಾವ ದೃಶ್ಯವು ಯಾವ ಸಮಯದಲ್ಲಿ ನಡೆಯಬೇಕು ಅದೇ ಸಮಯದಲ್ಲಿ ನಡೆಯುವುದು. ಇದಕ್ಕೆ ನಿಖರವಾದ ಕಾಲಾವಧಿ ಇಲ್ಲ. ತಂದೆಯು ಸಹ ತಮ್ಮ ನಿಖರವಾದ ಸಮಯದಲ್ಲೇ ಬರುತ್ತಾರೆ. ಇದರಲ್ಲಿ ಒಂದು ಸೆಕೆಂಡ್ನ ಅಂತರವೂ ಆಗುವುದಿಲ್ಲ. ಪೂರ್ಣ 5000 ವರ್ಷಗಳ ನಂತರ ತಂದೆಯು ಬಂದು ಪ್ರವೇಶ ಮಾಡುತ್ತಾರೆ. ಈ ಗುಹ್ಯ ರಹಸ್ಯವನ್ನು ತಿಳಿದುಕೊಳ್ಳಲು ಬೇಹದ್ದಿನ ಬುದ್ಧಿ ಬೇಕು. ಗೀತೆ: ಪ್ರಪಂಚ ಬದಲಾದರೂ ನಾವು ಬದಲಾಗುವುದಿಲ್ಲ. ಓಂ ಶಾಂತಿ. ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಯು ತಿಳಿಸುತ್ತಾರೆ. ಮಕ್ಕಳಿಗೆ ಶಾಂತಿಧಾಮ ಸುಖಧಾಮದ ಮಾರ್ಗವನ್ನು ತಿಳಿಸುತ್ತಾರೆ. ಈ ಸಮಯದಲ್ಲಿ ಎಲ್ಲ ಮನುಷ್ಯರು ವಿಶ್ವದಲ್ಲಿ ಶಾಂತಿ ಬೇಕೆಂದು ಬಯಸುತ್ತಾರೆ. ಪ್ರತಿಯೊಬ್ಬರೂ ತನಗೂ ಶಾಂತಿಯನ್ನು ಬಯಸುತ್ತಾರೆ ಮತ್ತು ವಿಶ್ವದಲ್ಲಿಯೂ ಶಾಂತಿ ಬೇಕೆಂದು ಬಯಸುತ್ತಾರೆ. ಹೇಳುತ್ತಾರೆ, ಮನಃಶಾಂತಿ ಬೇಕೆಂದು ಪ್ರತಿಯೊಬ್ಬರು ಹೇಳುತ್ತಾರೆ. ಈಗ ಅದು ಎಲ್ಲಿಂದ ಸಿಗಲು ಸಾಧ್ಯ? ಶಾಂತಿಯ ಸಾಗರನು ತಂದೆಯಾಗಿದ್ದಾರೆ. ಅವರಿಂದ ಆಸ್ತಿ ಸಿಗುತ್ತದೆ. ಪ್ರತಿಯೊಬ್ಬರಿಗೂ ಸಿಗುತ್ತದೆ, ಎಲ್ಲರಿಗೂ ಸಿಗುತ್ತದೆ. ಯಾವ ಮಕ್ಕಳು ಓದುವರೋ ಅವರು ಅರ್ಥ ಮಾಡಿಕೊಳ್ಳುತ್ತಾರೆ. ನಾವು ಶಾಂತಿಯ ಆಸ್ತಿಯನ್ನು ಪಡೆಯಲು ನಮಗಾಗಿಯೂ ಪುರುಷಾರ್ಥ ಮಾಡಿಸುತ್ತೇವೆ, ಅನ್ಯರಿಗೂ ತಿಳಿಸುತ್ತೇವೆ. ವಿಶ್ವಶಾಂತಿಯು ಸ್ಥಾಪನೆಯಾಗಲೇಬೇಕಾಗಿದೆ. ಭಲೆ ಯಾರಾದರೂ ಆಸ್ತಿಯನ್ನು ತೆಗೆದುಕೊಳ್ಳಲು ಬರಲಿ, ಬಾರದೇ ಇರಲಿ, ಎಲ್ಲ ಮಕ್ಕಳಿಗೆ ಶಾಂತಿಯನ್ನು ಕೊಡುವುದು ಮಕ್ಕಳ ಕರ್ತವ್ಯವಾಗಿದೆ. ಕೇವಲ 3-4 ಜನಕ್ಕೆ ಆಸ್ತಿಯು ಸಿಕ್ಕಿದರೆ ಏನಾಗುವುದು ಎಂಬುದನ್ನು ತಿಳಿದುಕೊಳ್ಳುವುದೇ ಇಲ್ಲ. ಅನ್ಯರಿಗೆ ಮಾರ್ಗವನ್ನು ತಿಳಿಸಬೇಕಾಗಿದೆ. ಆದರೆ ನಿಶ್ಚಯವಿಲ್ಲದ ಕಾರಣ ಅನ್ಯರನ್ನು ತನ್ನ ಸಮಾನ ಮಾಡಿಕೊಳ್ಳುವುದಿಲ್ಲ. ನಿಶ್ಚಯ ಬುದ್ಧಿಯವರೇ ತಂದೆಯಿಂದ ನಮಗೆ ವರ ಸಿಗುತ್ತದೆ ಎಂದು ತಿಳಿದುಕೊಳ್ಳುತ್ತಾರೆ. ವರದಾನ ಕೊಡುತ್ತಾರಲ್ಲವೇ? ಆಯುಷ್ಮಾನ್ ಭವ, ಧನವಾನ್ ಭವ ಎಂದು ಹೇಳುತ್ತಾರೆ. ಕೇವಲ ಹೇಳುವುದರಿಂದ ಆಶೀರ್ವಾದ ಸಿಗಲು ಸಾಧ್ಯವಿಲ್ಲ. ಆಶೀರ್ವಾದವನ್ನು ಬೇಡುತ್ತಾರೆ. ಆಗ ಅವರಿಗೆ ತಿಳಿಸಬೇಕಾಗಿದೆ, ನಿಮಗೆ ಶಾಂತಿ ಬೇಕೆಂದರೆ ಈ ರೀತಿಯ ಪುರುಷಾರ್ಥ ಮಾಡಿ. ಪರಿಶ್ರಮದಿಂದ ಏನೂ ಸಿಗುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಆಶೀರ್ವಾದಗಳನ್ನು ತೆಗೆದುಕೊಳ್ಳುತ್ತಾರೆ. ತಂದೆ, ತಾಯಿ, ಶಿಕ್ಷಕ, ಗುರು ಮೊದಲಾದವರೆಲ್ಲರಿಂದ ನಾವು ಸುಖ ಮತ್ತು ಶಾಂತಿಯಿಂದ ಇರಬೇಕೆಂದು ಆಶೀರ್ವಾದವನ್ನು ಬಯಸುತ್ತಾರೆ. ಆದರೆ ಸುಖ ಶಾಂತಿಯಿಂದಿರಲು ಸಾಧ್ಯವಿಲ್ಲ. ಏಕೆಂದರೆ ಇಷ್ಟೊಂದು ಜನಸಂಖ್ಯೆ ಇದೆ, ಅವರಿಗೆ ಸುಖ ಶಾಂತಿ ಸಿಗಲು ಹೇಗೆ ಸಾಧ್ಯ?
ಶಾಂತಿದೇವ ಎಂದು ಹೇಳುತ್ತಾರೆ. ಬುದ್ಧಿಯಲ್ಲಿ ಬರುತ್ತದೆ, ಹೇ ಪರಂಪಿತಾ ಪರಮಾತ್ಮ, ನಮಗೆ ಶಾಂತಿ ಕಾಣಿಕೆ ಕೊಡಿ. ವಾಸ್ತವದಲ್ಲಿ ವಸ್ತುವನ್ನು ತೆಗೆದುಕೊಳ್ಳುವುದಕ್ಕೆ ಕಾಣಿಕೆ ಎಂದು ಹೇಳಲಾಗುತ್ತದೆ. ಇದು ನಿಮಗಾಗಿ ಕಾಣಿಕೆ ಅಥವಾ ಬಳವಳಿಯಾಗಿದೆ ಎಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ಕಾಣಿಕೆಯಾಗಿ ಯಾರೆಷ್ಟಾದರೂ ಕೊಡಬಹುದು. ಹಣ, ಮನೆ, ವಸ್ತುಗಳು ಇತ್ಯಾದಿಗಳನ್ನು ಕೊಡುತ್ತಾರೆ. ಆದರೆ ಅದು ಅಲ್ಪ ಕಾಲಕ್ಕಾಗಿ ದಾನ ಪುಣ್ಯವಾಯಿತು. ಮನುಷ್ಯರು ಮನುಷ್ಯರಿಗೆ ಕೊಡುತ್ತಾರೆ. ಸಾಹುಕಾರರು ಬಡವರಿಗೆ ಅಥವಾ ಸಾಹುಕಾರರು ಸಾಹುಕಾರರಿಗೆ ಕೊಡುತ್ತಾ ಬಂದಿದ್ದಾರೆ. ಆದರೆ ಇದು ಸ್ಥಿರವಾದ ಸುಖ ಶಾಂತಿಯ ಮಾತಾಗಿದೆ. ಇಲ್ಲಂತೂ ಕೇವಲ ಒಂದು ಜನ್ಮಕ್ಕಾಗಿಯೂ ಸುಖ ಶಾಂತಿ ಕೊಡಲು ಸಾಧ್ಯವಿಲ್ಲ. ಏಕೆಂದರೆ ಅವರ ಬಳಿ ಇಲ್ಲವೇ ಇಲ್ಲ. ಕೊಡುವವರು ತಂದೆಯೊಬ್ಬರೇ ಆಗಿದ್ದಾರೆ. ಅವರಿಗೆ ಸುಖ ಶಾಂತಿ ಪವಿತ್ರತೆಯ ಸಾಗರನೆಂದು ಹೇಳಲಾಗುತ್ತದೆ. ಸರ್ವಶ್ರೇಷ್ಠ ಭಗವಂತನದೇ ಮಹಿಮೆಯನ್ನು ಮಾಡಲಾಗುತ್ತದೆ. ಅವರಿಂದಲೇ ಶಾಂತಿ ಸಿಗುವುದೆಂದು ತಿಳಿಯುತ್ತಾರೆ. ಮತ್ತೆ ಆ ಸಾಧು ಸಂತ ಬಳಿ ಹೋಗುತ್ತಾರೆ. ಏಕೆಂದರೆ ಭಕ್ತಿ ಮಾರ್ಗವಲ್ಲವೇ? ಆದ್ದರಿಂದ ತಿರುಗುತ್ತಲೇ ಇರುತ್ತಾರೆ. ಅದೆಲ್ಲವೂ ಅಲ್ಪ ಕಾಲಕ್ಕಾಗಿ ಪುರುಷಾರ್ಥವಾಗಿದೆ. ನೀವು ಮಕ್ಕಳಿಗೆ ಈಗ ಅದೆಲ್ಲವೂ ನಿಂತು ಹೋಗುತ್ತದೆ. ನೀವು ಅದನ್ನು ಬರೆಯುತ್ತೀರಿ. ಬೇಹದ್ದಿನ ತಂದೆಯಿಂದ 100% ಸುಖ ಶಾಂತಿ ಪವಿತ್ರತೆ ಆಸ್ತಿಯನ್ನು ಪಡೆಯಬಹುದು. ಬೇಹದ್ದಿನ ತಂದೆಯಿಂದ 100% ಸುಖ ಶಾಂತಿ ಪವಿತ್ರತೆ ಆಸ್ತಿಯನ್ನು ಪಡೆಯಬಹುದು. ಇಲ್ಲಿ 100% ಅಪವಿತ್ರತೆ, ದುಃಖ, ಅಶಾಂತಿಯಿಂದ ಆದ್ದರಿಂದ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ಋಷಿ ಮುನಿ ಮೊದಲಾದವರು ಪವಿತ್ರ ಆಗಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಜನ್ಮ ವಿಕಾರದಿಂದಲೇ ಆಗುತ್ತದಲ್ಲವೇ? ಮೂಲ ಮಾತೇ ಇದಾಗಿದೆ. ರಾವಣ ರಾಜ್ಯದಲ್ಲಿ ಪವಿತ್ರತೆ ಇರಲು ಸಾಧ್ಯವಿಲ್ಲ. ಸುಖ ಪವಿತ್ರತೆ ಮೊದಲಾದ ಎಲ್ಲದರ ಸಾಗರನು ಒಬ್ಬರೇ ತಂದೆಯಾಗಿದ್ದಾರೆ. ನೀವು ತಿಳಿದುಕೊಂಡಿದ್ದೀರಿ, ನಮಗೆ ಶಿವ ತಂದೆಯಿಂದ 21 ಜನ್ಮಗಳು ಅರ್ಥಾತ್ ಅರ್ಧಕಲ್ಪ 2500 ವರ್ಷಗಳಾಗಿ ಆಸ್ತಿಯು ಸಿಗುತ್ತದೆ. ಇದು ನಿಶ್ಚಿತವಾಗಿದೆ. ಅರ್ಧಕಲ್ಪ ಸುಖಧಾಮ, ಅರ್ಧಕಲ್ಪ ದುಃಖಧಾಮವಾಗಿದೆ. ಸೃಷ್ಟಿಯು ಎರಡು ಭಾಗಗಳಾಗಿವೆ. ಒಂದು ಹೊಸದು, ಇನ್ನೊಂದು ಹಳೆಯದು. ಆದರೆ ಯಾವಾಗ ಹೊಸದು ಯಾವಾಗ ಹಳೆಯದಾಗುತ್ತದೆ ಎಂಬುದನ್ನು ತಿಳ್ಕೊಂಡಿಲ್ಲ. ವೃಕ್ಷದ ಆಯುಷ್ಯವನ್ನು ಅಷ್ಟು ನಿಖರವಾಗಿ ತಿಳಿಸಲು ಸಾಧ್ಯವಿಲ್ಲ. ಈಗ ತಂದೆಯ ಮೂಲಕ ನೀವು ಈ ವೃಕ್ಷವನ್ನು ತಿಳಿದುಕೊಂಡಿದ್ದೀರಿ. ಇದು 5000 ವರ್ಷಗಳ ಹಳೆಯ ವೃಕ್ಷವಾಗಿದೆ. ಇದರ ನಿಖರವಾದ ಕಾಲಾವಧಿಯು ನಿಮಗೆ ತಿಳಿದಿದೆ. ಸ್ಥೂಲ ವೃಕ್ಷಗಳ ಆಯುಷ್ಯು ಯಾರಿಗೂ ತಿಳಿದಿರುವುದಿಲ್ಲ. ಕೇವಲ ಅಂದಾಜಿನಿಂದ ಹೇಳುತ್ತಾರೆ. ಬಿರುಗಾಳಿ ಬಂದಿತು, ವೃಕ್ಷವು ಬಿದ್ದಿತೆಂದರೆ ಆಯುಷ್ಯ ಮುಕ್ತಾಯವಾಯಿತು. ಮನುಷ್ಯರು ಸಹ ಆಕಸ್ಮಿಕವಾಗಿ ಮೃತ್ಯುವಾಗುತ್ತಿರುತ್ತದೆ. ಈ ಬೇದಿನ ವೃಕ್ಷದ ಆಯುಷ್ಯು ಪೂರ್ಣ 5000 ವರ್ಷಗಳಾಗಿದೆ. ಇದರಲ್ಲಿ ಒಂದು ದಿನವೂ ಹೆಚ್ಚು ಕಡಿಮೆ ಇರಲು ಸಾಧ್ಯವಿಲ್ಲ. ಇದು ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ, ವೃಕ್ಷವಾಗಿದೆ. ಇದರಲ್ಲಿ ಅಂತರವಾಗಲು ಸಾಧ್ಯವಿಲ್ಲ. ಡ್ರಾಮಾದಲ್ಲಿ ಯಾವ ದೃಶ್ಯವು ಯಾವ ಸಮಯದಲ್ಲಿ ನಡೆಯಬೇಕು ಅದೇ ಸಮಯದಲ್ಲಿ ನಡೆಯುವುದು. ಚಾಚೂ ತಪ್ಪದೆ ಪುನರಾವರ್ತನೆ ಆಗುವುದು.
ಇದರ ಆಯುಷ್ಯು ನಿಖರವಾಗಿದೆ. ತಂದೆಯೂ ಸಹ ಹೊಸ ಪ್ರಪಂಚದ ಸ್ಥಾಪನೆ ಮಾಡಲು ಬರಬೇಕಾಗಿದೆ. ತಮ್ಮ ಸರಿಯಾದ ಸಮಯದಲ್ಲಿ ಬರುತ್ತಾರೆ. ಇದರಲ್ಲಿ ಒಂದು ಗಳಿಗೆಯೂ ಅಂತರವಾಗುವುದಿಲ್ಲ. ಈಗ ನಿಮ್ಮದು ಬೇಹದ್ದಿನ ಬುದ್ಧಿಯಾಗಿದೆ. ನೀವೇ ತಿಳಿದುಕೊಳ್ಳುತ್ತೀರಿ. ಪೂರ್ಣ 5000 ವರ್ಷಗಳ ನಂತರ ತಂದೆಯು ಬಂದು ಪ್ರವೇಶ ಮಾಡುತ್ತಾರೆ. ಆದ್ದರಿಂದ ಶಿವರಾತ್ರಿ ಎಂದು ಹೇಳುತ್ತಾರೆ. ಕೃಷ್ಣನಿಗೆ ಜನ್ಮಾಷ್ಟಮಿ ಎಂದು ಹೇಳುತ್ತಾರೆ. ಶಿವನ ಜನ್ಮಾಷ್ಟಮಿ ಎಂದು ಹೇಳುವುದಿಲ್ಲ, ಶಿವನ ರಾತ್ರಿ ಎಂದು ಹೇಳುತ್ತಾರೆ. ಏಕೆಂದರೆ ಒಂದು ವೇಳೆ ಜನ್ಮವಾದರೆ ಮೃತ್ಯು ಆಗುವುದು. ಮನುಷ್ಯರ ಜನ್ಮದಿನವೆಂದು ಹೇಳುತ್ತಾರೆ. ಶಿವನಿಗೆ ಯಾವಾಗಲೂ ಶಿವರಾತ್ರಿ ಎಂದೇ ಹೇಳುತ್ತಾರೆ. ಪ್ರಪಂಚದಲ್ಲಿ ಈ ಮಾತುಗಳನ್ನು ಯಾರೂ ತಿಳ್ಕೊಂಡಿಲ್ಲ. ಶಿವರಾತ್ರಿ ಎಂದು ಏಕೆ ಹೇಳುತ್ತಾರೆ, ಜನ್ಮಾಷ್ಟಮಿ ಎಂದು ಏಕೆ ಹೇಳುವುದಿಲ್ಲ? ಇದನ್ನು ನೀವೇ ತಿಳಿದುಕೊಳ್ಳುತ್ತೀರಿ. ತಂದೆಯು ಜನ್ಮವು ದಿವ್ಯ ಅಲೌಕಿಕವಾಗಿದೆ. ಇದು ಮತ್ತಾರಿಗೂ ಇರಲು ಸಾಧ್ಯವಿಲ್ಲ. ಶಿವ ತಂದೆಯು ಯಾವಾಗ ಹೇಗೆ ಬರುತ್ತಾರೆ, ಶಿವರಾತ್ರಿಯ ಅರ್ಥವೇನು ಎಂದು ಯಾರಿಗೂ ಗೊತ್ತಿಲ್ಲ. ನೀವೇ ತಿಳಿದುಕೊಂಡಿದ್ದೀರಿ. ಇದು ಬೇಹದ್ದಿನ ರಾತ್ರಿಯಾಗಿದೆ. ಭಕ್ತಿಯ ರಾತ್ರಿಯು ಪೂರ್ಣವಾಗಿ ದಿನವಾಗುತ್ತದೆ. ಬ್ರಾಹ್ಮಣ ರಾತ್ರಿ ಮತ್ತು ದಿನವೆಂದರೆ ಇದು ಬ್ರಾಹ್ಮಣರಿಗೂ ದಿನ ರಾತ್ರಿಯಾಯಿತು. ಕೇವಲ ಒಬ್ಬ ಬ್ರಹ್ಮರವರ ಆಟವು ನಡೆಯುವುದಿಲ್ಲ. ನೀವೀಗ ತಿಳಿದುಕೊಂಡಿದ್ದೀರಿ. ಈಗ ದಿನವು ಆರಂಭವಾಗಲಿದೆ. ಓದುತ್ತಾ ಓದುತ್ತಾ ಹೋಗಿ ತಮ್ಮ ಮನೆಯನ್ನು ತಲುಪುತ್ತೀರಿ. ನಂತರ ದಿನದಲ್ಲಿ ಬರುತ್ತೀರಿ. ಅರ್ಧಕಲ್ಪ ದಿನ, ಅರ್ಧಕಲ್ಪ ರಾತ್ರಿ ಎಂದು ಗಾಯನವಿದೆ. ಆದರೆ ಇದು ಯಾರ ಬುದ್ಧಿಯಲ್ಲಿ ಬರುವುದಿಲ್ಲ. ಕಲಿಯುಗದ ಆಯುಷ್ಯು ಇನ್ನೂ 40,000 ವರ್ಷಗಳಿದೆ ಎಂದು ಹೇಳುತ್ತಾರೆ. ಸತ್ಯಯುಗದ ಆಯುಷ್ಯು ಲಕ್ಷಾಂತರ ವರ್ಷಗಳಿದೆ. ಆದರೆ ಅರ್ಧ ಅರ್ಧ ಭಾಗದ ಲೆಕ್ಕವೇ ಬರುವುದಿಲ್ಲ. ಕಲ್ಪದ ಆಯುಷ್ಯವನ್ನು ಯಾರೂ ತಿಳ್ಕೊಂಡಿಲ್ಲ. ನೀವು ಇಡೀ ವಿಶ್ವದ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದೀರಿ. ಇದು 5000 ವರ್ಷಗಳ ನಂತರ ಈ ಸೃಷ್ಟಿ ಚಕ್ರವು ಸುತ್ತುತ್ತಾ ಇರುತ್ತದೆ. ವಿಶ್ವವಂತೂ ಇದ್ದೇ ಇರುತ್ತದೆ. ಅದರಲ್ಲಿ ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ಮನುಷ್ಯರೇ ಬೇಸತ್ತು ಹೋಗುತ್ತಾರೆ. ಇದೇನು ಆವಾಗಮನದ ಚಕ್ರವಿದೆ ಎಂದು ಹೇಳುತ್ತಾರೆ. ಒಂದು ವೇಳೆ 84 ಲಕ್ಷ ಜನ್ಮಗಳ ಚಕ್ರವಿದ್ದಿದ್ದೇ ಆದರೆ ಏನಾಗುತ್ತಿತ್ತು ಗೊತ್ತಿಲ್ಲ. ತಿಳಿದುಕೊಳ್ಳುವ ಕಾರಣ ಕಲ್ಪದ ಆಯುಷ್ಯವನ್ನು ಹೆಚ್ಚಿಸಿದ್ದಾರೆ. ನೀವು ಮಕ್ಕಳಿಗೆ ತಂದೆಯಿಂದ ಸಮ್ಮುಖದಲ್ಲಿ ಓದುತ್ತೀರಿ. ನಾವು ಈಗ ವೃಕ್ಷದಲ್ಲಿ ಪ್ರತ್ಯಕ್ಷದಲ್ಲಿ ಕುಳಿತಿದ್ದೇವೆಂದು ನಿಮಗೆ ಭಾಸವಾಗುತ್ತದೆ. ಪುರುಷೋತ್ತಮ ಸಂಗಮಯುಗವು ಅವಶ್ಯವಾಗಿ ಬರಬೇಕಾಗುತ್ತದೆ. ಯಾವಾಗ ಬರುತ್ತದೆ, ಹೇಗೆ ಬರುತ್ತದೆ ಎಂಬುದನ್ನು ಯಾರಿಗೂ ಗೊತ್ತಿಲ್ಲ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಅಂದ ಮೇಲೆ ಎಷ್ಟೊಂದು ಗದ್ಗದಿತವಾಗಬೇಕು. ನೀವೇ ಕಲ್ಪಕಲ್ಪವು ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತೀರಿ. ಅರ್ಥಾತ್ ಮಾಯೆ ಮೇಲೆ ಜಯ ಗಳಿಸಿರಿ.
ಮತ್ತೆ ಸೋಲುತ್ತೀರಿ. ಇದು ಬೇಹದ್ದಿನ ಸೋಲು ಮತ್ತು ಗೆಲುವಾಗಿದೆ. ಆ ರಾಜರಿಗಂತೂ ಬಹಳಷ್ಟು ಸೋಲು ಗೆಲುವು ಆಗುತ್ತಿರುತ್ತದೆ. ಅನೇಕ ಯುದ್ಧಗಳು ನಡೆಯುತ್ತಿರುತ್ತವೆ. ಒಂದು ಚಿಕ್ಕ ಯುದ್ಧವಾದರೂ ಸಹ ನಾವೀಗ ಗೆದ್ದೆವೆಂದು ಹೇಳುತ್ತಾರೆ. ಏನೇನೋ ಗೆದ್ದರು, ಅತಿ ಚಿಕ್ಕ ತುಣುಕು ಗೆದ್ದರು. ದೊಡ್ಡ ಯುದ್ಧದಲ್ಲಿ ಸೋಲುತ್ತಾರೆಂದರೆ ನಂತರ ಬಾವುಟವನ್ನು ಕೆಳಗಿಳಿಸಿ ಬಿಡುತ್ತಾರೆ. ಮೊಟ್ಟ ಮೊದಲಿಗೆ ಒಬ್ಬ ರಾಜನಿರುತ್ತಾರೆ, ನಂತರ ವೃದ್ಧಿಯಾಗುತ್ತಾ ಹೋಗುತ್ತದೆ. ಮೊಟ್ಟ ಮೊದಲಿಗೆ ಲಕ್ಷ್ಮೀನಾರಾಯಣ ರಾಜ್ಯವಿತ್ತು, ನಂತರ ಇಷ್ಟೆಲ್ಲ ರಾಜರು ಬರತೊಡಗಿದರು. ಹೇಗೆ ಪೋಪನು ತೋರಿಸುತ್ತಾರೆ, ಅವರು ಮೊದಲು ಒಬ್ಬರೇ ಇದ್ದರು, ನಂತರ ನಂಬರ್ವಾರ್ ಅನ್ಯ ಪೋಪರು ಬರತೊಡಗಿದರು. ಯಾರಿಗೂ ಮೃತ್ಯು ಹೇಳಿ ಬರುವುದಿಲ್ಲವಲ್ವೇ? ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆಯು ನಮ್ಮನ್ನು ಅಮರನಾಗಿ ಮಾಡುತ್ತಿದ್ದಾರೆ, ಅಮರಪುರಿಯ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಎಷ್ಟೊಂದು ಖುಷಿ ಇರಬೇಕು. ಇದು ಮೃತ್ಯುಲೋಕ, ಅದು ಅಮರಲೋಕವಾಗಿದೆ. ಈ ಮಾತುಗಳು ಹೊಸಬರಿಗೆ ಅರ್ಥವಾಗುವುದಿಲ್ಲ. ಹಳಬರಿಗೆ ಮಜಾ ಬರುವಷ್ಟು ಹೊಸಬರಿಗೆ ಬರುವುದಿಲ್ಲ. ದಿನ ಪ್ರತಿದಿನ ವೃದ್ಧಿಯಾಗುತ್ತಾ ಇರುತ್ತಾರೆ. ನಿಶ್ಚಯವು ಪಕ್ಕಾ ಆಗುತ್ತದೆ. ಇದರಲ್ಲಿ ಬಹಳ ಸಹನಶೀಲತೆ ಇರಬೇಕು. ಇದು ಅಸುರಿ ಪ್ರಪಂಚವಾಗಿದೆ. ಅನ್ಯರಿಗೆ ದುಃಖ ಕೊಡುವುದರಲ್ಲಿ ತಡವಾಗುವುದಿಲ್ಲ. ನಾವೀಗ ತಂದೆ ಶ್ರೀಮತದಂತೆ ನಡೆಯುತ್ತಿದ್ದೇವೆ, ಸಂಗಮಯುಗದಲ್ಲಿದ್ದೇವೆಂದು ನೀವಾತ್ಮರು ಹೇಳುತ್ತೀರಿ. ಉಳಿದೆಲ್ಲರೂ ಕಲಿಯುಗದಲ್ಲಿದ್ದಾರೆ. ನೀವೀಗ ಪುರುಷೋತ್ತಮರಾಗುತ್ತಿದ್ದೀರಿ. ಪುರುಷರಲ್ಲಿ ಉತ್ತಮ ಪುರುಷರು ವಿದ್ಯೆಯಿಂದಲೇ ಆಗುತ್ತೀರಿ. ವಿದ್ಯೆಯಿಂದಲೇ ಚೀಫ್ ಜಸ್ಟಿಸ್ ಮೊದಲಾದ ಪದವಿಯನ್ನು ಪಡೆಯುತ್ತಾರಲ್ವೇ? ನಿಮಗಂತೂ ತಂದೆ ಓದಿಸುತ್ತಾರೆ. ಈ ವಿದ್ಯೆಯಿಂದಲೇ ತಮ್ಮ ಪುರುಷಾರ್ಥದನುಸಾರ ಪದವಿಯನ್ನು ಪಡೆಯಿರಿ. ಯಾರೆಷ್ಟು ಓದುವಿರೋ ಅಷ್ಟು ದರ್ಜೆ ಸಿಗುವುದು. ಇದರಲ್ಲಿ ರಾಜ್ಯ ಪದವಿಯ ದರ್ಜೆ ಇದೆ. ಹೇಗೆ? ಆ ವಿದ್ಯೆಯಲ್ಲಿ ರಾಜ್ಯ ಪದವಿಯ ದರ್ಜೆ ಇರುವುದಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ನಾವು ರಾಜಾದಿ ರಾಜ್ಯರಾಗುತ್ತಿದ್ದೇವೆ ಅಂದ ಮೇಲೆ ಎಷ್ಟು ಖುಷಿ ಇರಬೇಕು. ನಾವು ಡಬಲ್ ಕಿರೀಟಧಾರಿ ಬಹಳ ಶ್ರೇಷ್ಠರಾಗುತ್ತೇವೆ. ಭಗವಂತ ತಂದೆಯು ನಮಗೆ ಓದಿಸುತ್ತಿದ್ದಾರೆ. ನಿರಾಕಾರ ತಂದೆಯು ಬಂದು ಹೇಗೆ ಓದಿಸುತ್ತಾರೆ ಎಂಬುದನ್ನು ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಹೇ ಪತಿತ ಪಾವನ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕರೆಯುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಕಾಮ ಮಹಾಶತ್ರುವಾಗಿದೆ. ನೀವು ಒಂದು ಕಡೆ ಪತಿತ ಪಾವನ ಎಂದು ಕರೆಯುತ್ತೀರಿ, ನಾನೀಗ ಬಂದಿದ್ದೇನೆ, ಮಕ್ಕಳೇ ಪತಿತವನ್ನು ಬಿಡಿ ಎಂದು ಹೇಳುತ್ತಾರೆ. ಆದರೆ ನೀವೇಕೆ ಬಿಡುತ್ತಿಲ್ಲ? ತಂದೆಯು ನಿಮ್ಮನ್ನು ಪಾವನರಾಗಿ ಮಾಡುತ್ತಾರೆ, ಮತ್ತೆ ನೀವು ಪತಿತರಾಗುತ್ತಾ ಇದ್ದರೆ ಸರಿಯಲ್ಲ. ಹೀಗೆ ಅನೇಕರು ಪತಿತರಾಗುತ್ತಾರೆ. ಬಾಬಾ, ಇದು ತಪ್ಪಾಯಿತೆಂದು ಕೆಲವರು ಸತ್ಯವನ್ನು ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ಯಾವುದೇ ಪಾಪ ಕರ್ಮವಾದರೆ ಕೂಡಲೇ ತಿಳಿಸಿ. ಕೆಲವರು ಸತ್ಯ, ಕೆಲವರು ಸುಳ್ಳು ಹೇಳುತ್ತಾರೆ. ಯಾರು ಕೇಳುತ್ತಾರೆ, ನಾನೇನು ಒಬ್ಬರಲ್ಲೊಬ್ಬರಲ್ಲಿಯೂ ಕುಳಿತು ತಿಳಿದುಕೊಳ್ಳುತ್ತೇನೆಯೇ?
ಇದು ಸಾಧ್ಯವಿಲ್ಲ. ನಾನು ನಿಮಗೆ ಸಲಹೆಯನ್ನು ಕೊಡುತ್ತೇನೆ, ಕೊಡಲು ಬರುತ್ತೇನೆ. ಪಾವನರಾಗದಿದ್ದರೆ ನಿಮಗೆ ನಷ್ಟವಾಗುವುದು. ಪರಿಶ್ರಮಪಟ್ಟು ಪಾವನರಾಗಿ ಮತ್ತೆ ಪತಿತರಾದರೆ ಮಾಡಿಕೊಂಡಿರುವ ಸಂಪಾದನೆಯು ವ್ಯರ್ಥವಾಗುವುದು. ನಾವೇ ಪತಿತರಾಗಿ ಬಿಟ್ಟೆವು ಎಂದು ನಾಚಿಕೆಯಾಗುವುದು. ಮತ್ತೆ ಪಾವನರಾಗಿ ಎಂಬುದನ್ನು ಹೇಗೆ ಹೇಳುವಿರಿ? ನಾವು ತಂದೆ ಆಜ್ಞೆಯನ್ನು ಎಷ್ಟು ಉಲ್ಲಂಘನೆ ಮಾಡಿದೆವೆಂದು ಮನಸ್ಸು ತಿನ್ನುತ್ತದೆ. ನೀವಿಲ್ಲಿ ತಂದೆಯೊಂದಿಗೆ ಡೈರೆಕ್ಟ್ ಪ್ರತಿಜ್ಞೆ ಮಾಡುತ್ತೀರಿ. ನಿಮಗೆ ತಿಳಿದಿದೆ, ತಂದೆಯು ನಮ್ಮನ್ನು ಸುಖಧಾಮ ಶಾಂತಿಧಾಮದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ತಂದೆಯು ಪ್ರತ್ಯಕ್ಷವಾಗಿದ್ದಾರೆ. ನಾವು ಅವರ ಸಮ್ಮುಖದಲ್ಲಿ ಕುಳಿತಿದ್ದೇವೆ. ಇವರಲ್ಲಿ ಮೊದಲು ಈ ಜ್ಞಾನವಿರಲಿಲ್ಲ ಅಥವಾ ಜ್ಞಾನವನ್ನು ಕೊಡಲು ಯಾವ ಗುರುವೂ ಇರಲಿಲ್ಲ. ಒಂದು ವೇಳೆ ಈ ಜ್ಞಾನವನ್ನು ಕೊಡುವ ಗುರುಗಳಿದ್ದರೆ ಕೇವಲ ಒಬ್ಬರಿಗೆ ಜ್ಞಾನ ಕೊಡುವರೇ? ಗುರುಗಳಿಗೆ ಅನುಯಾಯಿಗಳಂತೂ ಅನೇಕರಿರುತ್ತಾರಲ್ವೇ? ಕೇವಲ ಒಬ್ಬರೇ ಇರುವುದಿಲ್ಲ. ಇವು ತಿಳಿದುಕೊಳ್ಳುವ ಮಾತುಗಳಾಗಿವೆ. ಸದ್ಗುರು ಒಬ್ಬರೇ ಆಗಿದ್ದಾರೆ. ಅವರು ನಿಮಗೆ ಮಾರ್ಗವನ್ನು ತಿಳಿಸುತ್ತಾರೆ. ನಾವು ಅನ್ಯರಿಗೆ ತಿಳಿಸುತ್ತೇವೆ. ತಂದೆಯನ್ನು ನೆನಪು ಮಾಡಿ ಎಂದು ನೀವು ಎಲ್ಲರಿಗೂ ಹೇಳಿ. ಸರ್ವಶ್ರೇಷ್ಠ ತಂದೆಯನ್ನು ನೆನಪು ಮಾಡುವುದರಿಂದಲೇ ಸರ್ವಶ್ರೇಷ್ಠ ಪದವಿ ಸಿಗುವುದು. ನೀವು ರಾಜಾಧಿರಾಜರಾಗುತ್ತೀರಿ. ನಿಮ್ಮ ಬಳಿ ಅಪಾರ ಧನವಿರುವುದು. ನೀವು ತಮ್ಮ ಜೋಳಿಗೆಯನ್ನು ತುಂಬಿಸಿಕೊಳ್ಳುತ್ತೀರಲ್ವೇ? ತಂದೆಯು ನಮ್ಮ ಜೋಳಿಗೆಯನ್ನು ಹೆಚ್ಚಿನದಾಗಿ ತುಂಬುತ್ತಾರೆಂದು ನಿಮಗೆ ತಿಳಿದಿದೆ. ಕುಬೇರನ ಬಳಿ ಬಹಳ ಹಣವಿತ್ತೆಂದು ಹೇಳುತ್ತಾರೆ. ವಾಸ್ತವದಲ್ಲಿ ನೀವು ಪ್ರತಿಯೊಬ್ಬರೂ ಕುಬೇರಾಗಿದ್ದೀರಿ. ನಿಮಗೆ ವೈಕುಂಠ ರೂಪಿ ಖಜಾನೆಯು ಸಿಗುತ್ತದೆ. ಖುದಾ ದೋಸ್ತನ ಕಥೆಯೂ ಸಹ ಇದೆ. ಅವರಿಗೆ ಮೊದಲು ಯಾರು ಸಿಗುತ್ತಿದ್ದರು? ಅವರಿಗೆ ಒಂದು ದಿನಕ್ಕಾಗಿ ರಾಜ್ಯವನ್ನು ಕೊಟ್ಟು ಬಿಡುತ್ತಿದ್ದರು. ಇವೆಲ್ಲವೂ ದೃಷ್ಟಾಂತಗಳಾಗಿವೆ ಅಲ್ಲ? ಏಕೆಂದರೆ ತಂದೆ ಅವರು ಅವಲುದ್ದೀನನ್ನು ರಚಿಸುತ್ತಾರೆ, ನಂತರ ಸಾಕ್ಷಾತ್ಕಾರವಾಗುತ್ತದೆ. ನೀವು ತಿಳಿದುಕೊಂಡಿದ್ದೀರಿ, ಅವಶ್ಯವಾಗಿ ನಾವು ಯೋಗ ಬಲದಿಂದ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆಯುತ್ತೇವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. हम रूहानी बच्चों की रूहानी बाप दादा को याद प्यार और गुड मॉर्निंग और नमस्ते नमस्ते नमस्ते। शुक्रिया बाबा शुक्रिया, ವಾಹ ಬಾಬಾ ವಾಹ. ಧಾರಣೆಗಾಗಿ ಮುಖ್ಯ ಸಾರ ಒಂದನೇ ಪಾಯಿಂಟ್ ಆಗಿದೆ. ಈ ಹಸಿರು ಪ್ರಪಂಚದಲ್ಲಿ ಬಹಳ ಬಹಳ ಸಹನಶೀಲರಾಗಬೇಕಾಗಿದೆ. ಯಾರೇ ನಿಂದನೆ ಮಾಡಲಿ, ದುಃಖ ಕೊಡಲಿ, ಆದರೂ ಸಹ ಸಹಾಯ ಮಾಡಬೇಕಾಗಿದೆ. ತಂದೆಯ ಶ್ರೀಮತವನ್ನೆಂದೂ ಬಿಡಬಾರದು. ಎರಡನೇ ಪಾಯಿಂಟ್ ಆಗಿದೆ. ಡೈರೆಕ್ಟ್ ತಂದೆಯು ಪಾವನರಾಗುವ ಆದೇಶ ನೀಡಿದ್ದಾರೆ. ಆದ್ದರಿಂದ ಪತಿತರೆಂದೂ ಆಗಬಾರದು. ಯಾವುದೇ ಪಾಪವಾದರೂ ಅದನ್ನು ಮುಚ್ಚಿಡಬಾರದು. ವರದಾನ: ಏಕಾನಮಿ ಮತ್ತು ಇಕಾನಮಿಯ ಪಾಠದ ಮೂಲಕ ಹಲ್ಚಲ್ನಲ್ಲಿಯೂ ಸಹ ಅಚಲ್ ಅಡೋಲ್ ಭವ. ಸಮಯ ಪ್ರಮಾಣ ವಾಯುಮಂಡಲ ಅಶಾಂತಿ ಮತ್ತು ಹಲ್ಚಲ್ ಹೆಚ್ಚುತ್ತಾ ಹೋಗುತ್ತಿದೆ. ಇಂಥ ಸಮಯದಲ್ಲಿ ಅಚಲ ಅಡೋಲವಾಗಿರಲು ಬುದ್ಧಿಯು ಲೈನ್ ಬಹಳ ಕ್ಲಿಯರ್ ಆಗಿರಬೇಕಾಗಿದೆ. ಅದಕ್ಕಾಗಿ ಸಮಯ ಪ್ರಮಾಣ ಟಚಿಂಗ್ ಮತ್ತು ಕ್ಯಾಚಿಂಗ್ ಪವರ್ ಅವಶ್ಯಕತೆ ಇದೆ. ಅದನ್ನು ಹೆಚ್ಚಿಸಿಕೊಳ್ಳಲು ಏಕಾನಮಿ ಮತ್ತು ಇಕಾನಮಿ ಉಳ್ಳವರಾಗಿ. ಏಕಾನಮಿ ಮತ್ತು ಇಕಾನಮಿ ಮಾಡುವಂಥ ಮಕ್ಕಳ ಲೈನ್ ಕ್ಲಿಯರ್ ಆಗಿರುವ ಕಾರಣ ಬಾಪ್ದಾದ ಡೈರೆಕ್ಷನ್ ಅನ್ನು ಸಹಜವಾಗಿ ಕ್ಯಾಚ್ ಮಾಡಿ ಹಲ್ಚಲ್ನಲ್ಲಿಯೂ ಸಹ ಅಚಲ ಅಡೋಲರಾಗಿರುತ್ತಾರೆ. ಸ್ಲೋಗನ್ ಆಗಿದೆ. ಸ್ಥೂಲ ಸೂಕ್ಷ್ಮ ಕಾಮನೆಗಳನ್ನು ತ್ಯಾಗ ಮಾಡಿ, ಆಗ ಯಾವುದೇ ಮಾತನ್ನು ಎದುರಿಸಲು ಸಾಧ್ಯ. ಅವ್ಯಕ್ತ ಸೂಚನೆ: ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಈಗ ಮನಸ್ಸಿನ ಕ್ವಾಲಿಟಿಯನ್ನು ಹೆಚ್ಚಿಸಿ, ಆಗ ಕ್ವಾಲಿಟಿ ಉಳ್ಳ ಆತ್ಮರು ಸಮೀಪ ಬರುವರು. ಇದರಲ್ಲಿ ಡಬಲ್ ಸೇವೆಯಾಗಿದೆ, ಸ್ವಯಂ ಅನ್ನೋದು ಮತ್ತು ಅನ್ಯರದು. ಸ್ವಯಂಗಾಗಿ ಬೇರೆ ಪರಿಶ್ರಮ ಪಡಬೇಕಾಗಿಲ್ಲ, ಪ್ರಾರಬ್ಧ ಪ್ರಾಪ್ತಿಯಾಗಿದೆ. ಇಂಥ ಸ್ಥಿತಿ ಅನುಭವವಾಗಲಿ. ಈ ಸಮಯದ ಶ್ರೇಷ್ಠ ಪ್ರಾರಬ್ಧವಾಗಿದೆ. ಸದಾ ಸ್ವಯಂ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನರಾಗಿರುವುದು ಮತ್ತು ಸಂಪನ್ನರನ್ನಾಗಿ ಮಾಡುವುದು. OM Shanti.